ನನ್ನ ಹೆಸರು ಗೋಪಾಲಕೃಷ್ಣ ಅಂತ, ಮಂಡ್ಯದಿಂದ ಬಂದಿರೋದು. ನನಗೆ ಸ್ವಲ್ಪ ಕಣ್ಣಿನ ದೃಷ್ಟಿ ಹತ್ತಿರದ ಚೆನ್ನಾಗಿ ಕಾಣ್ತಿತ್ತು, ದೂರದ ಚೆನ್ನಾಗಿ ಕಾಣ್ತಾ ಇರಲಿಲ್ಲ. ಹಾಗಾಗಿ ನಾನು ಒಮ್ಮೆ ಮೊಬೈಲ್ ನೋಡಬೇಕಾದ್ರೆ ಈ ಗುರೂಜಿಯವ್ರದ್ದು ಒಂದು ಆಡಿಯೋ ಕಾಲ್ ಬಂತು, ನೋಡ್ತಾ ಇದ್ದೆ. ಅದರಲ್ಲಿ ನನಗೆ ಒಂಥರ ಸಮಾಧಾನ ಅನ್ನಿಸ್ತು. ಬಂದು ಒಂದ್ಸಾರಿ ಇಲ್ಲಿಗೆ ನಾನು ಕಳೆದ ತಿಂಗಳಲ್ಲಿ ಬಂದು ಇವ್ರ ಹತ್ರ ವಿಸಿಟ್ ಮಾಡಿದೆ ಗುರುಗಳ ಹತ್ರ. ಅವರು ಕೆಲವು ನನ್ನ ಚೆಕ್ ಮಾಡಾದ ನಂತರ ಮೆಡಿಸಿನನ್ನು ಕೊಟ್ಟರು. ಈಗ ಅದನ್ನು ಒಂದು ತಿಂಗಳಿಂದ ಬಳಸಿದ್ದೀನಿ. ಮತ್ತು ಎರಡನೇ ಬಾರಿಗೆ ನಾನು ಇವ್ರ ಹತ್ರ ಬಂದಾಗ ನನಗೆ ಸುಮಾರು ಅವಾಗ ಎಷ್ಟು ಬ್ಲರ್ನೆಸ್ ಇತ್ತು ಅದೆಲ್ಲ ಅದು ಸ್ವಲ್ಪ ನನಗೆ ಸ್ವಲ್ಪ ಎಲ್ಲ ಸ್ವಲ್ಪ ಕ್ಲಾರಿಟಿ ಕಾಣಿಸ್ತಾ ಇದೆ. ನನಗೆ ಸ್ವಲ್ಪ ಸಮಾಧಾನ ಆಯಿತು, ನಾನು ಖಂಡಿತ ಗುಣ ಆಗ್ತೀನಿ ಅಂತೇಳಿ. ಹಾಗಾಗಿ ಮತ್ತೆ ಆ ನಂಬಿಕೆಯಿಂದ ಮತ್ತೆ ಇವ್ರ ಹತ್ರ ಬಂದು ಮತ್ತೆ ಮೆಡಿಸಿನ್ ತಗೊಂಡು ಹೋಗ್ತಾ ಇದ್ದೀನಿ. ಹೋಗ್ತಾ ಹೋಗ್ತಾ ಇಂಪ್ರೂವ್ಮೆಂಟ್ ಆಗೋದು. ನಾನು ಸುಮಾರು ಒಂದು 25ರಿಂದ 30% ನನಗೆ ರಿಸಲ್ಟ್ ಕಾಣಿಸ್ತಾ ಇದೆ. ಹಾಗಾಗಿ ನನಗೆ ತುಂಬ ಸಂತೋಷ ಆಗುತ್ತೆ. ದಯವಿಟ್ಟು ಎಲ್ಲೆಲ್ಲ ಹೋಗಿ ಕಣ್ಣನ್ನು ಹಾಳು ಮಾಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಬಂದು ಗುರುಗಳ ಹತ್ರ ಬಂದು ತಿಳ್ಕೊಂಡು ಮುಂದುವರಿಯೋದು ತುಂಬ ಒಳ್ಳೆಯದು ಅಂತೇಳಿ ನನ್ನ ಅಭಿಪ್ರಾಯಗಳು ತಮ್ಮಲ್ಲಿ ತಿಳಿಸೋಕೆ ಇಷ್ಟಪಡ್ತೇನೆ.